ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಸೆಮಿಫೈನಲ್ ಪಂದ್ಯದಲ್ಲಿ ಭರ್ಜರಿಯಾಗಿ 5 ವಿಕೆಟ್ಗಳಿಂದ ಗೆದ್ದ ಬಳಿಕ ನಮ್ಮ ನಾಯಕಿಯಾಗಿರುವಂತಹ ಹರ್ಮನ್ಪ್ರೀತ್ ಕೌರ್ ಹೇಳಿದ್ದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಇನ್ನು ಹರ್ಮನ್ಪ್ರೀತ್ ಕೌರ್ ಅವರು ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ವಿಶ್ವಕಪ್ ನಲ್ಲಿ ಚರಿತ್ರೆ ಬರೆದ ನಮ್ಮ ಭಾರತದ ವನಿತೆಯರಂತಾನೆ ಹೇಳ್ಬೋದು. ಇನ್ನು ಅತಿ ಹೆಚ್ಚು ರನ್ ಚೇಸ್ ಮಾಡಿ ವಿಶ್ವ ದಾಖಲೆ ಕೂಡ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಭಾರತ ತಂಡ ಮಹಿಳಾ ಏಕದಿನ ವಿಶ್ವಕಪ್ ಕ್ರಿಕೆಟ್ ನಲ್ಲಿ ಅತಿ ಹೆಚ್ಚು ಮೊತ್ತ ಚೇಸ್ ಮಾಡಿ ವಿಶ್ವ ದಾಖಲೆ ಕೂಡ ಬರೆದಿದೆ. ಇನ್ನು ಗುರುವಾರ ನಡೆದ ನಾವಿ ಮುಂಬೈನ DY Patil ಮೈದಾನದಲ್ಲಿ ನಡೆದ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡ ಕಾಂಗೂರು ಪಡೆ ನೀಡಿದ 339 ರನ್ಗಳ ಗುರಿಯನ್ನು ಯಶಸ್ವಿಯಾಗಿ ಬೆನ್ನಟ್ಟಿದೆ. ಇನ್ನು ಹೈ ವೋಲ್ಟೇಜ್ ಸೆಮಿಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದಂತ ಆಸ್ಟ್ರೇಲಿಯಾ ತಂಡ ಮೊದಲು ಬ್ಯಾಟಿಂಗ್ ಆದರೆ ಮಾಡಿತು. ಇನ್ನು ಅದರಂತೆ 338 ರನ್ಗಳ ಬೃಹತ್ ಮೊತ್ತ ಕೂಡ ದಾಖಲಿಸಿತ ಅಂತಾನೆ ಹೇಳ್ಬೋದು. ಇನ್ನು ಇದು ವಿಶ್ವಕಪ್ ನಾಕೌಟ್ ಹಂತದಲ್ಲಿ ಅತ್ಯಂತ ಗರಿಷ್ಠ ಸ್ಕೋರ್ ಆಗಿತ್ತು. ಇನ್ನು ಆಸ್ಟ್ರೇಲಿಯಾದ ಪರ ಆರಂಭಿಕ ಆಟಗಾರ್ತಿಯಾದಂಥ ಲಿಚ್ಫೀಲ್ಡ್ ಅವರು 93 ಎಸೆತಗಳಲ್ಲಿ 17 ಫೋರ್ ಮತ್ತು 3 ಸಿಕ್ಸರ್ಗಳು ಸೇರಿ 119 ರನ್ ಗಳಿಸಿ ತಂಡದ ಗರಿಷ್ಠ ಸ್ಕೋರರ್ ಅನಿಸಿಕೊಂಡ್ರೆ ಅಂತಾನೆ ಹೇಳ್ಬೋದು. ಇನ್ನು ಎಲ್ಲಿಸ್ ಪೆರಿ 73 ರನ್ ಆಡಿದ್ರೆ ಗಾರ್ಡ್ನರ್ ಅವರು 63 ವಿಶ್ವ ದಾಖಲೆಯ ರನ್ ಗಳಿಸಲು ನೆರವಾದ್ರ ಅಂತಾನೆ ಹೇಳ್ಬೋದು. ಇನ್ನು ಮಹಿಳಾ ವಿಶ್ವಕಪ್ ಇತಿಹಾಸದಲ್ಲಿ ಆಸ್ಟ್ರೇಲಿಯಾ ಸಿಡಿಸಿದ 338 ರನ್ ಎರಡನೇ ಅತಿ ಹೆಚ್ಚು ಮೊತ್ತವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಇದಕ್ಕೂ ಮುನ್ನ ಆಸ್ಟ್ರೇಲಿಯಾ ತಂಡವೇ 2022ರ ವಿಶ್ವಕಪ್ ಫೈನಲ್ ಅಲ್ಲಿ 356 ರನ್ ಗಳಿಸಿದ್ದು ವಿಶ್ವ ದಾಖಲೆಯಾಗಿದೆ. ಇನ್ನು ಆದರೆ ಭಾರತ ತಂಡ ಆಸೀಸ್ ನೀಡಿದ ಈ ಬೃಹತ್ ಮೊತ್ತವನ್ನು ಯಶಸ್ವಿಯಾಗಿ ಚೇಸ್ ಮಾಡಿ ಚರಿತ್ರೆ ಕೂಡ ಬರೆದಿದೆ. ಕೇವಲ ವಿಶ್ವಕಪ್ನಲ್ಲಿ ಮಾತ್ರವಲ್ಲ, ಮಹಿಳಾ ಏಕದಿನ ವಿಶ್ವಕಪ್ ಇತಿಹಾಸದಲ್ಲೇ ಇದು ಅತ್ಯಂತ ಗರಿಷ್ಠ ಚೇಸ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಜೆಮಿಮಾ ರಾಡ್ರಿಗಸ್ 134 ಎಸೆತಗಳಲ್ಲಿ 14 ಫೋರ್ಗಳ ಸಹಿತ ಅಜೇಯ 127 ರನ್ ಗಳಿಸಿ ಭಾರತದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ಕೂಡ ವಹಿಸಿದರು. ಇನ್ನು ಹರ್ಮನ್ಪ್ರೀತ್ ಕೌರ್ 88 ಎಸೆತಗಳಲ್ಲಿ 10 ಫೋರ್ ಮತ್ತು 2 ಸಿಕ್ಸರ್ ನೆರವಿನಿಂದ 89 ರನ್ ಆದರೆ ಗಳಿಸಿದರು. ಇನ್ನು ರಿಚಾ ಘೋಷ್ 26 ರನ್ ಮತ್ತು ದೀಪ್ತಿ ಶರ್ಮಾ 24 ರನ್ ಮತ್ತು ಸ್ಮೃತಿ ಮಂದಾನ 24 ರನ್ ಆಡಿದ್ರೆ ಅಮನ್ಜೀತ್ ಕೌರ್ ಕೊನೆಯಲ್ಲಿ 15 ರನ್ ಆಡಿ ಗೆಲುವಿನ ರೂವಾರಿ ಆದರು. ಇನ್ನು ಈ ಪಂದ್ಯ ಗೆದ್ದ ಬಳಿಕ ನಮ್ಮ ಭಾರತದ ನಾಯಕಿಯಾಗಿರುವಂತಹ ಹರ್ಮನ್ಪ್ರೀತ್ ಕೌರ್ ಅವರು ಶಾಕಿಂಗ್ ಹೇಳಿಕೆ ಆದ್ರೆ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಏನೆಲ್ಲ ಮಾತನಾಡಿದ್ದಾರೆ ಹರ್ಮನ್ಪ್ರೀತ್ ಕೌರ್ ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ನಾವು ಟಾಸ್ ಕೂಡ ಸೋಲುತ್ತೇವೆ ಮತ್ತು ಆಸ್ಟ್ರೇಲಿಯಾ 338 ರನ್ ಹೊಡೆದದ್ದು ನೋಡಿ ನನಗೂ ಸ್ವಲ್ಪ ಭಯವಾಗುತ್ತೆ. ಯಾಕಂತಂದ್ರೆ ಇಷ್ಟು ರನ್ ಚೇಸ್ ಮಾಡಲು ನಮ್ಮಿಂದ ಸಾಧ್ಯವ ಅಂತ ನನಗೂ ಕೂಡ ಒಂದ್ ಸೆಕೆಂಡ್ ಶಾಕ್ ಆಗುತ್ತೆ ಅಂತ ಹರ್ಮನ್ಪ್ರೀತ್ ಕೌರ್ ಅವರು ಪಂದ್ಯ ಗೆದ್ದ ಬಳಿಕ ಆದ್ರೆ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಸ್ಮೃತಿ ಮಂದಾನ ಮತ್ತು ಶಫಾಲಿ ವರ್ಮಾ ಇಬ್ರು ಕೂಡ ಔಟ್ ಆದದ್ದನ್ನು ನೋಡಿ ಸ್ವಲ್ಪ ಆವಾಗ ನಮ್ಮ ಕೈಯಿಂದ ಮ್ಯಾಚ್ ಹೋಯ್ತು ಅಂತ ನಾನು ಅನ್ಕೊಂಡೆ ಅಂತಂದು ಹರ್ಮನ್ಪ್ರೀತ್ ಕೌರ್ ಆದ್ರೆ ಹೇಳ್ತಾರೆ.
ಆನಂತರ ಜಮೀಮಾ ಮತ್ತು ನಾನು ಒಂದು ಒಳ್ಳೆ ಇನ್ನಿಂಗ್ಸ್ ಆದ್ರೆ ಆಡ್ತೇವೆ. ಈ ಎಲ್ಲ ಕ್ರೆಡಿಟ್ಸ್ ಜಮೀಮಾ ಅವರಿಗೆ ಹೋಗ್ಬೇಕು ಮತ್ತು ಒಳ್ಳೆ ಇನ್ನಿಂಗ್ಸ್ ಮತ್ತು ಒಳ್ಳೆಯ ನಾಕ್ ಆದ್ರೆ ಆಡಿದ್ದಾರೆ ನಾಕ್ಔಟ್ ಪಂದ್ಯದಲ್ಲಿ ಅಂತಂದು ಜಮೀಮಾ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು ಹರ್ಮನ್ ಪ್ರೀತ್ ಕೌರ್ ಅವರು. ನಾವು ಜಮೀಮಾ ಅವರನ್ನು ಇಂಗ್ಲೆಂಡ್ ವಿರುದ್ಧದ ಪಂದ್ಯದಿಂದ ಹೊರಗಿಟ್ಟಿದ್ದೆವು, ಅದು ಮಾಡಿದ ದೊಡ್ಡ ತಪ್ಪು ನಮ್ಮಿಂದ ಆಗಿದೆ ಅಂತಂದು ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ಹರ್ಮನ್ ಪ್ರೀತ್ ಕೌರ್ ಆದ್ರೆ ಹೇಳಿದ್ದಾರೆ. ಇನ್ನು ಕಣ್ಣೀರು ಕೂಡ ಇಡ್ತಾರೆ ಅಂತಾನೆ ಹೇಳ್ಬೋದು. ಹೌದು, ನನ್ನ ನಾಯಕತ್ವದಲ್ಲಿ ನಾನು ಫೈನಲ್ಗೆ ಹೋಗಿದ್ದು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತಂದು ಹರ್ಮನ್ ಪ್ರೀತ್ ಕೌರ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.